ಹಾಯ್, ಹಲೋ, ನಮಸ್ಕಾರ. nine live ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಾನು ಸಂಜನಾ ಸಂತೋಷ್ ಮಂಗಳವೇಡೆ. ವೀಕ್ಷಕರೇ, ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಕೆಲ ವಿಶೇಷ ಅತಿಥಿಗಳಿದ್ದಾರೆ. ಮೊದಲಿಗೆ ಅವರನ್ನ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಇವತ್ತು ನಮ್ಮ ಜೊತೆಗೆ Lions Club of Hubli City ಅಧ್ಯಕ್ಷರಾದ ಲಯನ್ಸ್ ಪ್ರಕಾಶ್ ಸರಾಫ್ ಅವರಿದ್ದಾರೆ. ನಮಸ್ಕಾರ ಸರ್. ಸೆಕ್ರೆಟರಿ ಲಯನ್ಸ್ ಸಚಿನ್ ಬೇಂದ್ರೆ ಅವರಿದ್ದಾರೆ. ನಮಸ್ಕಾರ ಸರ್. ಪ್ರಾಜೆಕ್ಟ್ ಚೇರ್ಮನ್ ಮತ್ತು zonal chairperson Lions Atul Bhayati ಅವರಿದ್ದಾರೆ. ನಮಸ್ಕಾರ ಸರ್. ಲಯನ್ಸ್ ಡಾಕ್ಟರ್ ದತ್ತಾತ್ರೇಯ ಜಾಲ್ಡೆ ಅವರಿದ್ದಾರೆ. ನಮಸ್ಕಾರ ಸರ್. ಡಾಕ್ಟರ್ ಸ್ಮಿತಾ ಪ್ರಿಯದರ್ಶಿನಿ ಅವರಿದ್ದಾರೆ. ನಮಸ್ಕಾರ ಮೇಡಮ್. ನಿಮಗೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವ ಇವರೆಲ್ಲರೂ ಒಂದು ಸಂಘಟನೆಯಾಗಿ ತಮ್ಮನ್ನು ತಾವು ಸಮಾಜ ಸೇವೆಗಾಗಿ ಮುಡುಪಾಗಿಟ್ಟಿದ್ದಾರೆ. ಮಾನವೀಯ ಮೌಲ್ಯಗಳೊಂದಿಗೆ ಸಮುದಾಯಗಳ ಸಬಲೀಕರಣ ಜೊತೆಗೆ ಅವಶ್ಯಕತೆ ಇರುವ ಸಹಾಯಕ್ಕೆ ಇವರು ಸದಾ ಸಿದ್ಧರಾಗಿರುವರು. ಹೀಗಿರಬೇಕಾದರೆ ಈಗ ಪ್ರಸ್ತುತ ಇವರೆಲ್ಲರೂ ಒಂದು ವಿಶಿಷ್ಟ ಸದುದ್ದೇಶಕ್ಕಾಗಿ ಸಿದ್ಧರಾಗಿದ್ದಾರೆ. ಸಮಾಜದಲ್ಲಿ ವಿಶೇಷ ಜಾಗೃತಿ ಅಭಿಯಾನ ಕೈಗೊಳ್ಳಲು ಹೊರಟಿದ್ದಾರೆ. ಅವರೊಂದಿಗೆ ನಾವು ಕೂಡ ಕೈ ಜೋಡಿಸುವ ಮೂಲಕ ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ ಮುಂದಾಗಿರಬೇಕಾಗಿದೆ. ಹಾಗಾದರೆ ಬನ್ನಿ, ಇವತ್ತು ನಮ್ಮ ಸ್ಟುಡಿಯೋದಲ್ಲಿರುವ ಆ ವಿಶೇಷ ಅತಿಥಿಗಳ್ಯಾರು, ಜೊತೆಗೆ ಮಾಡಿರುವ ಹೋರಾಟವು ಮಾನವೀಯ ಕಾರ್ಯಗಳೇನು ಅನ್ನುವುದನ್ನು ಅವರಿಂದ ತಿಳಿದುಕೊಳ್ಳೋಣ. ಇವರೆಲ್ಲವೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಸೇವೆ ಸಂಸ್ಥೆಗಾಗಿ ಗುರುತಿಸಿಕೊಂಡಿರುವ ಲಯನ್ಸ್ ಕ್ಲಬ್ಬಿನ ಸದಸ್ಯರು. ಹುಬ್ಬಳ್ಳಿಯಲ್ಲಿರುವ ಆರು ಕ್ಲಬ್ಗಳನ್ನು ಹೊಂದಿರುವ ಲಯನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆಯಲ್ಲಿ ಸರಿಸುಮಾರು ಮೂರ್ನೂರ ಐವತ್ತು ಸದಸ್ಯರಾಗಿದ್ದಾರೆ. ಉತ್ತರ ಕರ್ನಾಟಕವು ಸೇರಿ ಗೋವಾ ರಾಜ್ಯದಲ್ಲಿ ತನ್ನ ಸೇವೆ ಕಾರ್ಯಪ್ರಾಪ್ತಿ ಹೊಂದಿರುವ district three one seven B ಅಡಿಯಲ್ಲಿರುವ Lions Club of Hubli City ಸಂಸ್ಥೆಯು ಸದ್ಯ ಲಯನ್ಸ್ ಶಾಲೆಗಳು, ವೈದ್ಯಕೀಯ ಕೇಂದ್ರಗಳು, ಬ್ಲಡ್ ಬ್ಯಾಂಕುಗಳು, ಕಣ್ಣಿನ ಆಸ್ಪತ್ರೆಗಳು, ಡಯಾಲಿಸಿಸ್ ಕೇಂದ್ರಗಳು, ಆಂಬ್ಯುಲೆನ್ಸ್ಗಳು ಮೂಲಕ ಸೇವೆ ಸಲ್ಲಿಸುತ್ತಿದ್ದಾರೆ. ಈಗ Lions Club of Hubballi City ವತಿಯಿಂದ ಇವರು Menstrual Cup ಅಥವಾ ಮುಟ್ಟಿನ ಕಪ್ ಎಂಬ ಸಾಧನದ ಬಗ್ಗೆ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದ್ದಾರೆ. ಮಹಿಳೆಯರ ಸಬಲೀಕರಣ ಮತ್ತು ಅವರ ಯೋಗಕ್ಷೇಮದ ಉದ್ದೇಶದಿಂದಾಗಿ ನಡೆಸಲಾಗಿರುವ ಅನೇಕ ಅಭಿಯಾನಗಳಲ್ಲಿ ಇದು ಕೂಡ ಪ್ರಮುಖವಾಗಿ ಎಂದು ಅವರು ಹೇಳುತ್ತಾರೆ. ಹಾಗಾದರೆ ಬನ್ನಿ, ಈ ಕುರಿತ ಅವರಿಂದಲೇ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈ ಮಾಹಿತಿ ನೀಡುವುದಕ್ಕೆ ನಮ್ಮ ಜೊತೆಗೆ ಇರುವ ಲಯನ್ಸ್ ಡಾಕ್ಟರ್ ದತ್ತಾತ್ರೇಯ ಜಾಲ್ಡೆ ಹಾಗೂ ಡಾಕ್ಟರ್ ಸ್ಮಿತಾ ಪ್ರಿಯದರ್ಶಿನಿ ಅವರಿದ್ದಾರೆ. ವೀಕ್ಷಕರೇ, ಬನ್ನಿ ಮೊದಲಿಗೆ ಡಾಕ್ಟರ್ ಲಯನ್ಸ್ ದತ್ತಾತ್ರೇಯ ಜಾಲ್ಡೆ ಅವರ ಕಿರುಪರಿಚಯನ್ನ ಕೇಳೋಣ. ಸರ್ ನಮಸ್ಕಾರ, ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ತಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ನೀವು ಕೊಡುವುದಾದರೆ?
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ದತ್ತಾತ್ರೇಯ ಜಲ್ದೆ. ನಾನು ಸ್ತ್ರೀರೋಗ ತಜ್ಞೆ, ಹುಬ್ ಹುಬ್ಬಳ್ಳಿಯಲ್ಲಿ ಇದ್ದಿದ್ದೇನೆ. ನನ್ನ ಸ್ಪೆಷಾಲಿಟಿ ಅಂದರೆ ನಾನು ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲಿ ಪರಿಣಿತಿ ಪಡೆದಿದ್ದೇನೆ. ಅದೇ ಥರ ಅಡೋಲಸೆಂಟ್ ಗೈನಕಾಲಜಿ ಹಾಗೂ ಕೀ ಹೋಲ್ ಸರ್ಜರೀಸು ಮತ್ತು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯಲ್ಲಿ ಕೂಡ ನಾನು ಪರಿಣಿತಿ ಪಡೆದಿದ್ದೇನೆ. ಈಗ ನಾನು ಕಾಸ್ಮೆಟಿಕ್ಸ್ ಗೈನಕಾಲಜಿಯಲ್ಲೂ ಕೂಡ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸೊ ಇದು ನನ್ನ ಕಿರು ಪರಿಚಯ.
ವೀಕ್ಷಕರೇ, ಇದಾಯ್ತು ನಮ್ಮ ಡಾಕ್ಟರ್ ಅವರ ಕಿರುಪರಿಚಯ. ಮತ್ತೆ ನಮ್ಮ ಇನ್ನೊಬ್ಬ ಸಹಾಯಕ ಡಾಕ್ಟರ್ ಇದ್ದಾರೆ, ಅವರು ಮೇಡಮ್ ಸ್ಮಿತಾ ಪ್ರಿಯದರ್ಶಿನಿ ಅವರು. ಅವ್ರದ್ದು ಕೂಡ ಒಂದು ಕಿರು ಪರಿಚಯ ಕೇಳೋಣ. ಮೇಡಮ್, ನಿಮ್ಮ ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ ಕೊಡುವುದಾದರೆ?
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸ್ಮಿತಾ ಪ್ರಿಯದರ್ಶಿನಿ ಅಂತ. ನಾ ಸೆಕ್ಯೂರ್ ಹಾಸ್ಪಿಟಲ್ ಹುಬ್ಳಿಯಲ್ಲಿ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ training Institute of National Importance ಜಿಪ್ಮರಲ್ಲಿ ಆಗಿದೆ. I am trained in high risk pregnancy. ಅಂತಂದರೆ ಪ್ರೆಗ್ನೆಂಟ್ ಇರೋರು ಯಾರಾದಾದ್ರೂ ಮೆಡಿಕಲ್ ಡಿಸಾರ್ಡರ್ಸ್ ಯಾವುದೇ ಥರದಿದ್ರೇನು ಅದರಲ್ಲಿ ನಂದು ಸ್ಪೆಷಲ್ ಟ್ರೈನಿಂಗ್ ಇದೆ. ಮತ್ತು ಅದು ಬಿಟ್ಬಿಟ್ಟು I am also trained in adolescent gynaecology and I am working with Doctor Dattatreya Jalde sir.
ವೀಕ್ಷಕರೇ, ಇದಾಯಿತು ನಮ್ಮ ಡಾಕ್ಟರ್ ಅವರ ಪರಿಚಯ. ಆ ಇವತ್ತಿನ ಕಾರ್ಯಕ್ರಮ ಉದ್ದೇಶವೇನೆಂದ್ರೆ Menstrual Cup ಬಗ್ಗೆ ಮಾಹಿತಿಯನ್ನು ಡಾಕ್ಟರ್ ಅವರು ನಮಗೆ ತಿಳಿಸೋರಿದ್ದಾರೆ. ಅದರ ದುಷ್ಪರಿಣಾಮಗಳೇನು, ಅದರಿಂದ ಏನೆಲ್ಲ ಯೂಸ್ ಆಗುತ್ತದೆ ಮತ್ತು ಅದರ ಬಳಸೋದ್ರಿಂದ ಯಾವ ಯಾವ ರೋಗದಿಂದ ನಾವು ನಮ್ಮ ದೇಹವನ್ನು ಕಾಪಾಡಿಕೊಳ್ಳಬಹುದು ಅನ್ನೋದನ್ನು ಅವರು ಹೇಳಿಕೊಳ್ಳಲಿದ್ದಾರೆ. ಇಷ್ಟೆಲ್ಲ ವಿಶೇಷ ಅನುಭವ ಮತ್ತು ವೃತ್ತಿ ಕೌಶಲ್ಯ ಹೊಂದಿರುವರು ಇವರು ಕಾರ್ಯಕ್ರಮದಲ್ಲಿ ಈ ಅಭಿಯಾನ ಮಾಹಿತಿಯನ್ನು ತಿಳಿಸಿಕೊಡಲಿದ್ದಾರೆ. ಡಾಕ್ಟರ್, ಮಾಹಿತಿಯನ್ನು ತಿಳಿಸಿಕೊಡುವುದಾದರೆ?
ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದು ಮೇ ಮುಖ್ಯ ಉದ್ದೇಶವೇನೆಂದರೆ ಈಗಿನ ಮಹಿಳೆಯರಿಗೆ Menstrual Cup ಅಥವಾ ಮುಟ್ಟದ ಕಪ್ ಅಂತಂದು ನಾವು ಏನು ಹೇಳ್ತಾ ಇದ್ದೇವೆ, ಅದು ತುಂಬ ದಿವಸದಿಂದ ನಮ್ಮಲ್ಲಿದೆ. ಬಟ್ ನಮಗೆ ಯಾವ ಥರ ಅದ್ರ ಮಾಹಿತಿ ಇಲ್ಲದಕ್ಕೋಸ್ಕರ ನಾವು ಉಪಯೋಗಿಸ್ತಾ ಇಲ್ಲ. ನಾನು ಇದು ಒಂದು ದಿವಸ ನಾನು ಒಂದು ಪೇಪರ್ ಓದಬೇಕಾದ್ರೆ ನಮ್ಮ ನಾವು ಯೂಸ್ ಮಾಡುವಂಥ ಇವು ಸ್ಯಾನಿಟ್ರಿ ಪ್ಯಾಡ್ಸ್ ಆಗಲಿ ಅಥವಾ ಸ್ಯಾನಿಟ್ರಿ ಡೈ ಟೈಪೂನ್ಸ್ ಆಗಲಿ, ಅದರಿಂದ ಏನೇನು ದುಷ್ಪರಿಣಾಮಗಳಾಗ್ತದೆ ಅಂತ ಜಸ್ಟ್ ಒಂದು ಆರ್ಟಿಕಲ್ ಓದ್ತಾ ಇದ್ದೆ ನಾನು. ಆವಾಗ ಅದ್ರ ಬಗ್ಗೆ ನಾನು ನೋಡಿದಾಗ ಏನು ಅನ್ನಿಸ್ತಂದರೆ, ಎಷ್ಟೊಂದು ನಮ್ಮಲ್ಲಿ ಯಾವ ಥರ ಹೆಜಾರ್ಡ್ಸ್ ಇದೆ, ಆಮೇಲೆ ಎಷ್ಟು ಹೆಲ್ತ್ ಹೆಜಾರ್ಡ್ಸ್ ಆಗ್ತಾಯಿದೆ ಅಂತಂದ್ಬಿಟ್ಟು ನಾನು ನೋಡಿದಾಗ ಅದು ನಿಮ್ಗೆ ಕೆಲವು ಎಷ್ಟೊಂದು ನಮ್ಮಲ್ಲಿ ಯಾಕಿದು ಯೂಸ್ ಮಾಡಬೇಕು, ಯಾಕೆ ಸ್ಯಾನಿಟರಿ ಪ್ಯಾಡ್ಸ್ ನಾವು ಬೇಡ ಅಂತ ಇದ್ದೀವಿ ಅಂದರೆ, ಗೆಳೆಯರೆ ನಿಮ್ಗೆ ಗೊತ್ತಿದ್ದಂಗೆ ಜಗತ್ತಿನಲ್ಲಿ ಎರಡು ನೂರು ಕೋಟಿ ಮಹಿಳೆಯರು ಪ್ರತಿ ತಿಂಗಳ ಮುಟ್ಟಾಗ್ತಾರೆ. ಆಮೇಲೆ ಅದರಲ್ಲಿ ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ನಾವು ನೋಡಿದಾಗ ಅದರಲ್ಲಿ ಮೂವತ್ತೈದು ಕೋಟಿ ಜನ ಪ್ರತಿ ತಿಂಗಳು ಮುಟ್ಟಾಗ್ತಾ ಇದ್ದಾರೆ. ಸೊ ಒಂದು ಮಹಿಳೆ ನಾವು ಹಿಡಿದ್ರು ಒಂದು ತಿಂಗಳಲ್ಲಿ ಕನಿಷ್ಠ ಹದಿನೈದು ಪ್ಯಾಡ್ಸ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ನೋಡಿದಾಗ ನನಗೆ ಅನ್ನಿಸ್ತು, ಇದು ಪ್ಯಾಡ್ಸ್ ಯಾವ ಥರ ಡಿಸ್ಪೋಸ್ ಮಾಡಬೇಕು ಅಥವಾ ಇದು ಹೆಂಗೆ ಯಾವ ಥರ ಇದು ಮಾಡ್ತಾರೆ ಅಥವಾ ಯಾವಾಗ ಇದು ಹೆಂಗೆ ಎಷ್ಟು ಕಾಸ್ಟ್ ಬೀಳುತ್ತೆ ಅಂತ ಜಸ್ಟ್ ನಾವು ರಿಸರ್ಚ್ ಮಾಡಬೇಕಾದ್ರೆ ನನಗೆ ಅನ್ ಗೊತ್ತಾಯಿತು, ಒಂದು ಪ್ಯಾಡ್ ಡಿಸ್ಪೋಸ್ ಆಗ್ಬೇಕಂದ್ರೆ ಐನೂರಿಂದ ಎಂಟುನೂರು ವರ್ಷ ಬೇಕು. ಏನು ನಾವು ಈಗ ಎಂಟುನೂರು ವರ್ಷದಲ್ಲಿ ಯಾವ ಥರ ಆಗುತ್ತಪ್ಪ ಅಂದರೆ, ಈಗ ನಾವು ನೋಡಿದರೆ ಎರಡು ಸ ಎರಡು ಎರಡು ನೂರು ಕೋಟಿ ಹದಿನೈದು ಪ್ಯಾಡ್ ಎಂಟುನೂರು ವರ್ಷ ಅಂದರೆ ಇದೊಂಥರ ತುಂಬ ಭಯ ಆಗುವಂಥ ಒಂದು ವಿಚಾರ ಬಂತು. ಅದು ಕಾಸ್ಟ್ ವೈಸ್ ಆಲ್ಸೋ ಏನಾಗುತ್ತೆ ಅಂದರೆ, ನಾವು ನೋಡಿದಾಗ ಒಂದು ಹೆಣ್ಮಗಳು ಏನು ಸಾಧಾರಣ ಪ್ಯಾಡ್ ಯೂಸ್ ಮಾಡಿದರೂ ತನ್ನ ಜೀವನ ಪರ್ಯಂತ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಆ ಪ್ಯಾಡ್ ಮೇಲೆ ಖರ್ಚು ಮಾಡ್ತಾರೆ. ಆಮೇಲೆ ಎಷ್ಟು ಪ್ಯಾಡ್ಸ್ ಯೂಸ್ ಮಾಡ್ತಾರೆ ಒಂದು ಹೆಣ್ಮಗಳು ತನ್ನ ಜೀವನ ಪರ್ಯಂತ ಅಂದರೆ ಹನ್ನೆರಡು ಸಾವಿರ ಪ್ಯಾಡ್ಸ್ ಗೆಳೆಯರೆ. ಸೊ ಇವೆಲ್ಲ ಫಿಗರ್ಸ್ ನೋಡಿದಾಗ ಒಂಥರ ನನಗೆ ಗಾಬರಿ ಆಯಿತು. ಸೊ ಅವಾಗ ಏನು ಮಾಡಿದ್ವಿ ನಾವು, ಇದು ಯಾವ ಥರ ಡಿಸ್ಪೋಸ್ ಮಾಡ್ತಾರೆ ಅಂತಂದ್ಬಿಟ್ಟು ನಾನು ಜಸ್ಟ್ ಓದ್ತಾ ಇದ್ವಿ. ಸೊ ಓದಿದಾಗ ಅದು ಡಿಸ್ಪೋಸಲ್ ನಮ್ಮಲ್ಲಿ ಇಂಡಿಯಾದಲ್ಲಿ, ಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ there is no proper disposal system. So ಯಾವ ಥರ ಮಾಡ್ತಾ ಇದ್ದಾರೆ ಅಂದರೆ, ನಾವು ಎಲ್ಲರೂ ಯೂಸ್ ಮಾಡ್ತೇವೆ, ಯೂಸ್ ಮಾಡಿ ನಾವೇನು ಮಾಡ್ತಾ ಇದ್ದೀವಿ, ಕೆಲವ್ರಿಗೆ ಗೊತ್ತಿಲ್ಲದೆ ನಾವು ಡಸ್ಟ್ಬಿನ್ಸಲ್ಲಿ ಯೂಸ್ ಒಗಿತೀವಿ, ಕೆಲವರು ಟಾಯ್ಲೆಟ್ಸಲ್ಲಿ ಯೂಸ್ ಮಾಡ್ತಾರೆ, ಒಗಿತಾರೆ. ಸೊ ಡಸ್ಟ್ಬಿನಲ್ಲಿ ಯೂಸ್ ಮಾಡಿದ್ದು ಯಾವ ಥರ ಅದು ಡಿಸ್ಪೋಸ್ ಮಾಡ್ತಾ ಇದ್ದಾರೆ ಅಂದರೆ, ನಮ್ಮಲ್ಲಿ ಇದು ಕೆಲವು ಮುನ್ಸಿಪಲ್ ಇದರ ಕಾರ್ಪೊರೇಷನ್ದಲ್ಲಿ ಸುಡ್ತಾರೆ. ಸುಟ್ಟಾಗ ಅದರಿಂದ ಏನು ಪಾಯ್ಸನಸ್ ಗ್ಯಾಸ್ ರಿಲೀಸ್ ಆಗುತ್ತೆ, ಅದರಿಂದ ತುಂಬ ಇದು ಕಾರ್ಸಿನೋಜೆನಿಕ್ ಇದೆ. ಅದಕ್ಕೆ ವಿಶೇಷ ಅಂದರೆ ಕೆಲವು ಕಡೆ ಏನು ಮಾಡ್ತಾರೆ, ಮಣ್ಣಲ್ಲಿ ಹುಗಿತಾರೆ. ಅದಕ್ಕೆ ಹುಗಿದಾಗ ಅದ್ರದ್ದು ಪ್ಲಾಸ್ಟಿಕ್ ಸುಡು ಅದು ಕರಗಬೇಕಂದ್ರೆ ಎಂಟುನೂರು ವರ್ಷ. ಸೊ ಎಂಟುನೂರು ವರ್ಷದಲ್ಲಿ ಏನೇನು ಆಗ್ಬೋದು ಅಂದರೆ, ಒಂದು ಆರ್ಟಿಕಲ್ ಬರುತ್ತೆ, ನಮ್ಮ ಮರಿ ಮೊಮ್ಮಕ್ಕಳು ಅಥವಾ ತಿರಿ ಮೊಮ್ಮಕ್ಕಳು ಕೂಡ ಆ ನಮ್ಮ ನಾವು ಯೂಸ್ ಮಾಡಿದ ಪ್ಯಾಡ್ ಸಿಗುತ್ತೆ ಕಣಗಳು ಅಂತಂದ್ಬಿಟ್ಟು, ನಾವು ಕುಡಿಯೋ ನೀರಲ್ಲಿ ಕೂಡ ಅದು ಕಂಟ್ಯಾಮಿನೇಟ್ ಆಗಿ ಬರ್ಬೋದು ಅಂತ ಅನ್ನೋದು ಒಂದು ಸ್ಟಡೀಸ್ ಇದೆ. ಸೊ ಅಷ್ಟೊಂದು ಇದ್ದಾಗ ಆಲ್ಟರ್ನೇಟ್ ಏನಪ್ಪ ಅಂತಂದು ನಾವು ಯೋಚನೆ ಮಾಡಿದಾಗ, so we got the alternate menstrual cup ಅಂತಂದ್ಬಿಟ್ಟು. ಸೊ ಇದು ನಾವು ಜಸ್ಟ್ ನನ್ನ ನನ್ನ ಗೆಳೆಯರಿಗೆ ಇಲ್ಲಿ ಲಯನ್ಸ್ ಕ್ಲಬ್ಬಲ್ಲಿ ನಾನು ವಿಷ ಮಾತಾಡಬೇಕಾದ್ರೆ ಹೇಳಿದೆ, ಲಯನ್ಸ್ ಕ್ಲಬ್ದವ್ರಿಗೆ ಹೇಳಿದೆ ನಾನು. ಸೊ Menstrual Cup ಬಗ್ಗೆ ನಾವು ಯಾಕೆ ಪ್ರಮೋಟ್ ಮಾಡ್ಬೋದು, ನಮ್ಮ ಎನ್ವೈರ್ಮೆಂಟು ಹಾಗೆ ನಮ್ಮ ಹೆಣ್ಮಕ್ಳಿಗೆ ಹೆಲ್ತ್ ಪ್ರಮೋಷನ್ಸ್ ಮಾಡಿ ಯಾಕೆ ಮಾಡಬಾರ್ದು ಅಂತಂದ್ಬಿಟ್ಟು. ಸೊ ಅವಾಗ ಅವ್ರಂದ್ರು, ಸರ್ ಇದರಿಂದ ದುಷ್ಪರಿಣಾಮಗಳು ಇಷ್ಟೇ ಇದಲ್ಲ, ಇದು ಬಿಟ್ಟು ಏನೇನಿದೆ ಅಂತಂದ್ರು. ಅವಾಗ ನಾವು ಡಿಸ್ಕಸ್ ಮಾಡಬೇಕಾದಾಗ ನೋಡಿದ್ವಿ. ಸೊ ಅದರಿಂದ ಮತ್ತೊಂದು ಏನೇನು ದುಷ್ಪರಿಣಾಮಗಳಿದೆ ಅಂದರೆ, ಸೊ ಸ್ಯಾನಿಟರಿ ಪ್ಯಾಡ್ ಯೂಸ್ ಮಾಡೋದ್ರಿಂದ ರೆಗ್ಯುಲರಾಗಿ ಕ್ಯಾರಿ ಮಾಡೋದೊಂದು, disposable is a big problem. ಮತ್ತು ಅದು ಅದರಿಂದ ಆಗುವ ಪರಿಣಾಮ ಅಂದರೆ ಮೇನ್ ಸ್ಯಾನಿಟರಿ ರ್ಯಾಷಸ್ ಅಂತ, ಅದರಿಂದ ಟಾಕ್ಸಿಕ್ ಶಾಕ್ ಸಿಂಡ್ರೋಮ್ ಅಂತ ಒಂದು ತೂರ್ ತುಂಬ ಡೆಡ್ಲಿ ಒಂದು ಕಂಡೀಷನ್ ಕ್ರಿಯೇಟ್ ಆಗುತ್ತೆ. ಸೊ ಅವೆಲ್ಲ ನೋಡಿದ ತಕ್ಷಣ ನನಗೆ ಏನು ಅನ್ನಿಸ್ತು, Menstrual Cup ನಾವು ಪ್ರಮೋಟ್ ಮಾಡಲೇಬೇಕು. ನಮ್ಮ ಈ ಮುಂದಿನ ಪೀಳಿಗೆ ಆದರೂ ಅಟ್ಲೀಸ್ಟ್ ನಮ್ಮ ಪೀಳಿಗೆಯನ್ನು ಯೂಸ್ ಮಾಡಲಿಲ್ಲ, ಒಂದು ಮುಂದಿನ ಪೀಳಿಗೆ ಆದರೂ ಈ Menstrual Cup ಬಗ್ಗೆ ಒಂದು ಜಾಗೃತಿ ಬರಬೇಕಂತಂದ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಕೂಡ ಕೈ ಹಾಕಿದ್ದೀವಿ. ಸೊ ಇದೆಲ್ಲ ನೋಡಿದ ತಕ್ಷಣ ನಮಗೇನು ಅನ್ನಿಸ್ತು, ನಾವು Menstrual Cup ಬಗ್ಗೆ ಪ್ರಮೋಟ್ ಮಾಡಬೇಕು ಅಂತಂದ್ಬಿಟ್ಟು ತುಂಬ ಒಂದು ಆಸಕ್ತಿ ಬಂದುಬಿಟ್ಟು ನಾನು ನಮ್ಮ ಲಯನ್ಸ್ ಕ್ಲಬ್ ಎಲ್ಲ ಮೆಂಬರ್ಸ್ಗೆ ಹೇಳಿದೆ, ಸಿಟಿ ಲಯನ್ಸ್ ಕ್ಲಬ್ದವ್ರಿಗೆ. ಸೊ ಅವರು ಆಯ್ತು ಸರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಹೇಳಿ ಒಂದು ನಾವೆಲ್ಲ ವಿಶೇಷ ಮೀಟಿಂಗ್ ಮಾಡಿದ್ವಿ. ಸೊ ಅದು ಆದ ತಕ್ಷಣ ನಾವು ಎಲ್ಲ ಸ್ಟಡಿ ಮಾಡಿಬಿಟ್ಟು ಇದ್ರ ಇದ್ರ ದುಷ್ಪರಿಣಾಮಗಳು ತುಂಬ ಪರಿಣಾಮ ಬಗ್ಗೆ ನಾನು ದುಷ್ಪರಿಣಾಮ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೇನೆ.
ಇದರ ಅಡ್ವಾಂಟೇಜಸ್, ಮೆನ್ಸ್ಟ್ರಲ್ ಕಪ್ ಅಡ್ವಾಂಟೇಜಸ್ ಬಗ್ಗೆ ಡಾಕ್ಟರ್ ಸ್ಮಿತಾ ನಿಮಗೆ ಮಾಹಿತಿ ಕೊಡ್ತಾರೆ.
ಸೊ ಸರ್ ಹೇಳ್ದಂಗೆನೆ ನಮ್ಮಲ್ಲಿನೇ ಈ ಕಪ್ ತುಂಬಾ ದಿನದಿಂದ ಇದೆ. ಬಟ್ ನಮ್ಗೆ ಎಷ್ಟೊಂದ್ ಜನಕ್ಕೆ ಈಗ ಮಾಹಿತಿ ಕೊಡ್ಬೇಕಾದ್ರೆ Menstrual Cup ಅಂತ ಇದ್ದಾರೆ, ಮುಟ್ಟಿನ ಕಪ್ ಅಂತ ಇದ್ದಾರೆ. ಏನ್ ಆ ಕಪ್, ಆ ಕಪ್ ಎಲ್ಲಿ ಹಾಕ್ಬೇಕು, ಕಪ್ ಯಾವ ತರ ಯೂಸ್ ಮಾಡ್ಬೇಕು ಅನ್ನೋದನ್ನೇ ಮಾಹಿತಿ ತಿಳ್ಸೋಕೆ ಅಂತಂದೆ ನಾವೆಲ್ಲರೂ ಇಲ್ಲಿ ಕೂಡಿರೋದು. ನನ್ನ ಕೈಯಲ್ಲಿ ಏನಿದೆ ಅಲ್ವಾ, ಇದನ್ನೇ Menstrual Cup ಅಂತ ಹೇಳ್ತೀವಿ. ಈ ಕಪ್ ಅಲ್ಲಿ ಡಿಫ್ರೆಂಟ್ ಸೈಜಸ್ ಬರುತ್ತೆ. ಅಂತಂದ್ರೆಗಿನ ಯಾವ ತರ ಇನ್ಸರ್ಟ್ ಮಾಡ್ಕೋಬೇಕು, ಆ ಸೈಜಸ್ ಯಾರಿಗೆ ಯಾವ ಸೈಜ್ ಸೂಟ್ ಆಗುತ್ತೆ ಏನು ಅನ್ನೋದನ್ನ ತಿಳಿಸೋದಕ್ಕೆ ನಾವ್ ಇಲ್ಲಿರೋದು. ಈ ಕಪ್ ಇದು ಪ್ಲಾಸ್ಟಿಕ್ ಅಲ್ಲ, ಪ್ಲಾಸ್ಟಿಕ್ ಇಂದಾನೂ ತುಂಬಾ ಎನ್ವೈರನ್ಮೆಂಟಲ್ ಪ್ರಾಬ್ಲಮ್ಸ್ ಹಜಾರ್ಡ್ಸ್ ಆಗುತ್ತೆ ಅನ್ನೋದು ನಿಮ್ ಡೌಟ್ ಇರ್ಬೋದು. ಬಟ್ ನನ್ನ ಕೈಯಲ್ಲಿರೋದು ಪ್ಲಾಸ್ಟಿಕ್ ಅಲ್ಲ, ಇದು ಸಿಲಿಕಾನ್ ಅಂತಂದು. ನೀವಿದು ಒಂದ್ ಸರಿ ತಗೊಂಡ್ರಿ ಅಂತಂದ್ರೆ at least you can use for ಏನಿಲ್ಲ ಅಂತಂದ್ರೇನು ಹತ್ತು ವರ್ಷದ ತನಕ ನೀವು ಇದನ್ನ ಯೂಸ್ ಮಾಡ್ಬೋದ್ರಿ. ಒಂದೇ ಕಪ್ ಪ್ಲಾಸ್ಟಿಕ್ ಹತ್ತು ವರ್ಷದ ತನಕ ನೀವು ನಾವು ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದೀವಿ ಅಲ್ಲ ಅಂತಂದ್ ನೀವು ಆಶ್ಚರ್ಯ ಪಡ್ತಾ ಇದ್ರೆ, ಹೌದು, ಇದನ್ನ ನೀವು ಹನ್ ಹತ್ತು ವರ್ಷದ ತನಕ ಯೂಸ್ ಮಾಡ್ಬೋದ್ರಿ. Maximum up to twelve years ತನಕ ಒಂದು ಕಪ್ನ ನೀವು ಯೂಸ್ ಮಾಡ್ಬೋದು. ಇದು ಪ್ಲಾಸ್ಟಿಕ್ ಅಲ್ಲ, ಸಿಲಿಕಾನ್ ರೀ. ಸೊ ನಾನು ಹೇಳ್ದಂಗೆ ಈ ಕಪ್ ಎಲ್ಲಾ ಮಹಿಳೆಯರು ಯೂಸ್ ಮಾಡ್ಬೋದು ಅಂತ ಹೇಳಿದೀನಿ. ಇದರಲ್ಲಿ ಮೂರ್ ಸೈಜ್ ಬರುತ್ತೆ ರೀ, ಸ್ಮಾಲ್, ಮೀಡಿಯಂ ಅಂಡ್ ಲಾರ್ಜ್ ಅಂತ ಬರುತ್ತೆ. ಸೊ ಯಾರಿಗೆ ನಿಮ್ಗೆ ಏನಾದ್ರೂ ಕ್ವೆಶನ್ಸ್ ಏನಾದ್ರೂ ಇತ್ತು ಅಂತಂದ್ರೆಗಿನ ನೀವು ಅದನ್ನ ಕೇಳ್ಬೋದು, ನಾವೆಲ್ಲಾನು ನಿಮ್ಗೆ ನೀಟಾಗಿ ತಿಳಿಸಿ ಕೊಡ್ತೀವಿ.
ಮೇಡಮ್, ಈಗ ಈಗ ತಾವು ಹೇಳ್ದಂಗೆ ಕರೆಕ್ಟ್ ಇದೆ. ಯಾರಿಗೆ ಯಾವ ಕಪ್ ಬೇಕಂತ ಅನ್ನೋದು ತುಂಬ ಕನ್ಫ್ಯೂಷನ್ ಇರುತ್ತೆ. ಸೊ ಆ ಸೈಜ್ ಯಾವ ಥರ ಇದೆ ಅಂದರೆ ಸ್ಮಾಲ್, ಮೀಡಿಯಮ್ ಮತ್ತು ಲಾರ್ಜ್ ಅಂತ ಇದ್ದಾರೆ. ಸೊ ಸ್ಮಾಲ್ ಕಪ್ ಅಂದರೆ ಅದು ಹದಿನೇಳು ಎಮ್ ಎಲ್ ಕಪ್ ಇರುತ್ತೆ, ಮತ್ತು ಮೀಡಿಯಮ್ ಅಂದರೆ ಟ್ವೆಂಟಿ ಬರುತ್ತೆ, ಆಮೇಲೆ ಲಾರ್ಜ್ ಅಂದರೆ ಥರ್ಟಿ ಎಮ್ ಎಲ್ದು ಕಪ್ ಬರುತ್ತೆ ರೀ. ಸೊ ಯಾರು ಯಾವ ಥರ ಯೂಸ್ ಮಾಡ್ಬೇಕಂದ್ರೆ ಮೂರು ಮೂರು ಕಪ್ಗಳಿದಾವಲ್ಲ, ಸ್ಮಾಲ್ ಕಪ್ ಯಾರು ಯೂಸ್ ಮಾಡ್ಬೇಕಂದ್ರೆ, ಸಣ್ಣ ಕಪ್ ಯಾರು ಯೂಸ್ ಮಾಡ್ಬೇಕಂದ್ರೆ ಋತುಮತಿ ಆದ ಮಹಿಳೆಯಿಂದ ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ ಹೆಣ್ಮಗಳು ವರೆಗೂ ಸ್ಮಾಲ್ ಕಪ್ ಯೂಸ್ ಮಾಡ್ಬೋದು. ಆಮೇಲೆ ಮೀಡಿಯಮ್ ಕಪ್ಪು ಯಾರು ಜಸ್ಟ್ ಮದುವೆ ಆಗಿರ್ತಾರೆ, ಆಮೇಲೆ ಮಕ್ಕಳಾಗಿರಂಗಿಲ್ಲ, ಅವರು ಮೀಡಿಯಮ್ ಕಪ್ ಯೂಸ್ ಮಾಡ್ಬೋದು ರೀ. ಸೊ ಲಾರ್ಜ್ ಕಪ್ ಯಾರಿಗೆ ಅಂದರೆ ಯೂಶಲಿ ಮಕ್ಕಳಾದ ಹೆಣ್ಮಕ್ಳು ಲಿಂದ ಟಿಲ್ ಅವ್ರು ಮೆನೋಪಾಸ್ ಆಗೋವರೆಗೂ, ಅಥವಾ ಹೆವಿ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಯಾರಿಗಿರುತ್ತೆ, ಯಾರಿಗೆ ಹೆವಿ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಇರುತ್ತಲ್ಲ ಅವ್ರು ಕೂಡ ಇದು ಲಾರ್ಜ್ ಕಪ್ ಯೂಸ್ ಮಾಡ್ಬೇಕು.
ನಮಸ್ಕಾರ ಡಾಕ್ಟರ್, ನನ್ನ ಹೆಸರು ಕರುಣಾ ಅಂತ. ಈಗ ಈ ಕಪ್ಪಲ್ಲಿ ಕ್ವಾಲಿಟಿ ಅಶ್ಯೂರೆನ್ಸ್ ನಾನು ಹೆಂಗೆ ತಿಳ್ಕೊಬೋದು? ಡಾಕ್ಟರ್ ಹತ್ರ ಪ್ರಿಸ್ಕ್ರಿಪ್ಷನ್ ಬರ್ಸ್ಕೋಬೇಕಾ ಅಥವಾ ಮೆಡಿಕಲ್ ಶಾಪಲ್ಲಿ ನಾವು ತಗೋಬೋದು ಅಥವಾ ಆನ್ಲೈನಲ್ಲಿ ಸಿಗ್ತಾವ ಅಲ್ಲಿ ಪರ್ಚೇಸ್ ಮಾಡ್ಬೋದಾ? ಈ ಥರ ಮಾಡಿದರೆ ಕ್ವಾಲಿಟಿ ಯಾವ್ದು ಒಳ್ಳೆಯದು ಅಂತ ನಾವು ಹೆಂಗೆ ತಿಳ್ಕೊಬೇಕು?
ಸೊ ಇದು ತುಂಬ ಒಳ್ಳೆಯ ಪ್ರಶ್ನೆ. ನಾವು ಯಾವ ಥರ ಕ್ವಾಲಿಟಿ ಅಂದರೆ ಈಗ ನಾವು ಮಾರ್ಕೆಟಲ್ಲಿ ನೋಡ್ತಾ ಇದ್ದೀವಿ, ಪ್ಲಾಸ್ಟಿಕ್ ಮತ್ತು ಅನ್ಸರ್ಟಿಫೈಡ್ ಕಪ್ಸ್ ಕೂಡ ಮಾರ್ಕೆಟಲ್ಲಿ ಬಂದಿದ್ದಾವೆ. ಅದು ಸ್ವಲ್ಪ ಕಮ್ಮಿ ರೇಟಲ್ಲಿ ಇರುತ್ತೆ, ಬಟ್ ಕ್ವಾಲಿಟಿ ಅಶ್ಯೂರ್ಡ್ ಇರೋದಿಲ್ಲ. ಸೊ ನೀವು ಈ ಕ್ವಾಲಿಟಿ ಬೇಕಂದರೆ ಸರ್ಟಿಫೈಡ್ ಕಪ್ಸ್ ಸಿಗುತ್ತೆ, ಅದು ತುಂಬ ಚೆನ್ನಾಗಿರೋ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ. ನಿಮ್ಗೆ ಸೈಜಸಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ನಿಮ್ಮ ಹತ್ತಿರದ ಸ್ತ್ರೀರೋಗ ತಜ್ಞರ ಕಡೆ ಹೋಗಿ ಅವ್ರ ಜೊತೆ ಸಂಭಾಷಣೆ ಮಾಡಿ ನೀವು ತೊಗೋಬಹುದು. ಮೇಡಮ್, ನಮ್ಮ ಮಾರ್ಕೆಟಲ್ಲಿರೋ ಕಾಸ್ಟ್ ಈಗ ಈಗ ಸಿಗೋ ಕಾಸ್ಟಲ್ಲಿ ಅಂದರೆ ನೂರ ಐವತ್ತರಿಂದ ಎರಡು ನೂರುವರೆಗೂ ಸಿಗುತ್ತೆ ಮೇಡಮ್.
ನಮಸ್ಕಾರ ಡಾಕ್ಟರ್, ನನ್ನ ಹೆಸರು ಅಂಜಲಿ ಅಂತ. ನನ್ನ ಪ್ರಶ್ನೆ ಏನೆಂದರೆ, ಒಂದೇ ಹೆಣ್ಮಗಳು ಯೂಸ್ ಮಾಡಿದ Menstrual Cup ಅನ್ನು ಮನೆಯಲ್ಲಿ ಬೇರೆ ಯಾರಾದರೂ ಯೂಸ್ ಮಾಡಬಹುದು?
ಮೇಡಮ್, ದಯವಿಟ್ಟು ಬೇಡ, ಆ ಥರ ಮಾಡೋದು ಬೇಡ. ಯಾಕಂದರೆ ಏನಾಗುತ್ತೆ, ಕೆಲವು ಸಲ ಇವು ಎಸ್ ಟಿ ಡಿಸ್ ಅಂತ ಅನ್ಕೋರಿ, ಅಂದರೆ ಸೆಕ್ಚುವಲ್ ಟ್ರಾನ್ಸ್ಮಿಟ್ ಡಿಸೀಸಸ್ ಆಗಲಿ ಅಥವಾ ಇನ್ಫೆಕ್ಷನ್ಸ್ ಆಗಲಿ, ಅದು ಒಬ್ಬ ಮಹಿಳೆಗಿದ್ರೆ ಇನ್ನೊಬ್ಬ ಮಹಿಳೆಗೆ ಬರುವಂಥ ಸಾಧ್ಯತೆಗಳಿದೆ, ಬರ್ತದಂತಲ್ಲ, ಬಟ್ ಸಾಧ್ಯತೆಗಳೇ. ಆಮೇಲೆ hygiene point of view, hygiene point ಒಂದು ಮಹಿಳೆಗೆ ಒಂದೇ ಥರ ಒಂದೇ ಕಪ್ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತದೆ.
ನಮಸ್ಕಾರ ಡಾಕ್ಟರ್, ಇದು ಕಪ್ ಇನ್ಸರ್ಟ್ ಮಾಡುವಾಗ ಯಾವಾಗಲೂ ಪೇನ್ಫುಲ್ ಆಗತ್ತಾ?
ಇಲ್ಲ ರೀ, pain pain initially first time ಹಾಕ್ಬೇಕಾದ್ರೆ discomfort ಇರುತ್ತೆ, ಪೇನ್ ಅಂತ ಹೇಳೋಕ್ ಬರೋದಿಲ್ಲ. ಬಟ್ ನೀವು ಕರೆಕ್ಟ್ ಟೆಕ್ನಿಕಲ್ಲಿ ಹಾಕಿದ್ರಿ ಅಂತಂದ್ರೆ ಅಷ್ಟು ಪೇನ್ ಇರೋದಿಲ್ಲ ಇದಕ್ಕೆ.
नमस्ते डॉक्टर, मेरा नाम अंजना माहिती है। मेरा सवाल ये है कि आप जब कप यूज करते हैं, वो कब फुल होता है, हमें कैसे पता चले और कितने घंटों में हमें उसे चेंज करना है, उसके अलावा उसको वॉश कैसे करना है, क्लीन कैसे करना है, उसके बारे में जरा बताइए। Thank you.
हाँ मैडम, ये बहुत अच्छा क्वेश्चन पूछा आपने। तो कप कैसा भरा है जानने के लिए, जब आपका फ्लो कैसा है आप आपको मालूम ही रहता है, कभी भी कैसा रहता है, just you'll be knowing about your flow कैसा है। अगर हैवी मेंस्ट्रुअल फ्लो है तो एवरी टू आवर्स से तीन घंटे में you have to clean it and wash it, one thing. And अगर लाइट फ्लो है तो you can use till six six hours. Six hours के बाद एक बार क्लीन करके फिर री इंसर्ट करना सबसे अच्छी बात है। तो कैसा आपको फुल हुआ या नहीं हुआ करके हमेशा सब लोगों को कन्फ्यूजन रहता ही है। तो अगर आपका पीरियड कैसा है वो उसके हिसाब से आप you can wash every two hours और four six hours.
Hello doctor, ನನ್ನ ಹೆಸರು ವನಿತಾ ಅಂತ ಹೇಳಿ. ಈ Menstrual Cup use ಮಾಡೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ? ನಮಗೆ ಅದು ಯೂಸ್ ಮಾಡೋದ್ರಿಂದ ಅಲರ್ಜಿ, ರ್ಯಾಷಸ್, ಇನ್ಫ್ಲಮೇಷನ್ ಏನ ಆಗೋ ಚಾನ್ಸಸ್ ಇದೆ?
ಎಲ್ಲ ಪ್ರಾಡಕ್ಟ್ಗೂ ಒಂದೆರಡು ಸೈಡ್ ಎಫೆಕ್ಟ್ಸ್ ಇರುತ್ತೆ ರೀ. ಬಟ್ ಅಕ್ಸೆಪ್ಟೆನ್ಸ್ ಚೂರು ಕಮ್ಮಿ ಇರೋದ್ರಿಂದ ಸ್ವಲ್ಪ ಇನ್ಸರ್ಷನ್ ಟೆಕ್ನಿಕ್ ಕರೆಕ್ಟ್ ಇಲ್ಲ ಅಂತಂದ್ರೆಗಿನ ಸಣ್ಣ ಪುಟ್ಟ ಗಾಯಗಳಾಗ್ಬಿಟ್ಟು ಅಬ್ರೇಷನ್ಸ್ ಆಗೋದು ಸಹಜ. ಸ್ವಲ್ಪ ನೀವು ಯೂಸ್ ಟು ಆಗೋ ತನಕನೂ ನಿಮಗೆ ಸ್ವಲ್ಪ ಡಿಸ್ಕಂಫರ್ಟು ಇರುತ್ತೆ ಇದರಿಂದ. ಅಷ್ಟು ಬಿಟ್ಬಿಟ್ಟು ನಿಮಗೆ ಯಾವ ಥರ ಪ್ಯಾಡ್ ಯೂಸ್ ಮಾಡಿದಾಗ ಅನ್ಕಂಫರ್ಟಬಲ್ ರ್ಯಾಷಸ್ ಆಗೋದಾಗ್ಲಿ, ಇಚಿಂಗ್ ಬರೋದಾಗ್ಲಿ ಇರುತ್ತಲ್ಲ, ಈ ಕಪ್ನಿಂದ ಆ ಥರ ಇರೋದಿಲ್ಲ ರೀ.
Yeah, definitely for initial first or two cycles you should use water based lubricant that will help in insertion and there will be less irritation and Usually people feel comfortable.
ನಮಸ್ಕಾರ ಡಾಕ್ಟರ್, ನನ್ನ ಹೆಸರು ದಾಕ್ಷಾಯಿಣಿ ಅಂತ. ಈ ಸಿಲಿಕಾನ್ ಕಪ್ ಅನ್ನ ಮದುವೆ ಆಗದಿರೋ ಯುವತಿಯರು ಕೂಡ ಯೂಸ್ ಮಾಡಬಹುದಾ? ಮತ್ತು ಹಾಗೆ ಮೊದಲ ಸಲ ಋತುಮತಿಯಾದಂತ ಹುಡುಗಿಯರು ಕೂಡ ಈ ಇದನ್ನ ಯೂಸ್ ಮಾಡಬಹುದಾ ಅಂತ ತಿಳಿಸ್ಕೊಡಿ.
ಮೇಡಮ್, ಇದು ತುಂಬ ಒಳ್ಳೆ ಪ್ರಶ್ನೆ ಕೇಳಿದರೆ. ಇದು ನಮ್ಮ ದೇಶದಲ್ಲೆಲ್ಲ, ಜಗತ್ತಲ್ಲೇ ಇದು ಒಂದು ದೊಡ್ಡ ಪ್ರಶ್ನೆ ಇದೆ. ಎಲ್ಲರಿಗೂ ಅದೇ ಡೌಟ್ ಇರುತ್ತೆ, ಮದುವೆ ಆದ ಮದುವೆ ಆಗದ ಹುಡುಗಿಯರಿಗೆ ಯೂಸ್ ಮಾಡಬೇಕು ಮಾಡಬಾರ್ದು ಅಂತಂದ್ಬಿಟ್ಟು. ಸೊ ಎಷ್ಟೋ ಮಿತ್ಗಳಿದ್ದಾವೆ. ಸೊ ಮಾಡಬಾರ್ದು ಅಂತ ಅನ್ನೋದಕ್ಕೆ ಮಿತ್ಗಳಿದ್ದಾವೆ. ಸೊ ಅದೆಲ್ಲ ತಪ್ಪು. ಮದುವೆ ಆಗಲಾರ್ದ ಮ ಹುಡುಗಿಯರು ಕೂಡ ಇದು ಯೂಸ್ ಮಾಡ್ಬೋದು.
ನಮಸ್ಕಾರ ಡಾಕ್ಟರ್, ನನ್ನ ಹೆಸರು ಶ್ರುತಿ ಅಂಗಡಿ ಅಂತ. ನೀವು ಚೆನ್ನಾಗಿ ತಿಳಿಸ್ಕೊಟ್ರಿ ಕಪ್ ಮೂರು ಸೈಜ್ನಲ್ಲಿ ಅವೈಲೇಬಲ್ ಇದೆ ಅಂತ. ಈಗ ಯಾರು ಯೂಸ್ ಮಾಡ್ಬೇಕು ಅನ್ಕೋತಾರಲ್ಲ, ಅವ್ರಿಗೆ ಹೆಂಗೆ ಗುರ್ತಾಗ್ಬೇಕು ಯಾವ ಸೈಜ್ ಅವ್ರಿಗೆ ಸೂಟೇಬಲ್ ಅಂತ? ಅದ್ರ ಬಗ್ಗೆ ಪ್ಲೀಸ್ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡಿ.
ಹೌದು ರೀ, ಕೊಡ್ಬೋದು. ನಾ ಹೇಳ್ದಂಗೆನೆ ಆಲ್ರೆಡಿ ತ್ರೀ ಸೈಜಸ್ ಇರುತ್ತಲ್ಲ, ಅವರು ಸ್ಮಾಲ್ ಸೈಜ್ ಕಪ್ನ ಯೂಸ್ ಮಾಡಬೇಕು. ಸೊ ಈ ಕಪ್ಪಲ್ಲಿ ಯಾವ ಥರ ಇದು ಓಪನಿಂಗ್ ಇರುತ್ತಲ್ಲ, ಸ್ಮಾಲ್ ಸೈಜಲ್ಲಿ ಇದು ಚಿಕ್ಕ ಓಪನಿಂಗ್ ಇರುತ್ತೆ. ಸೊ ಚಿಕ್ಕ ಓಪನಿಂಗ್ ಇರೋದ್ರಿಂದ ಸರ್ ಹೇಳ್ದಂಗೆನೆ ಲುಬ್ರಿಕೆಂಟ್ ಜೆಲ್ಲಿ ಏನಿರುತ್ತಲ್ಲ ಅದನ್ನು ಹಚ್ಕೊಂಡ್ಬಿಟ್ಟು ಹಾಕೋದ್ರಿಂದ ನೋವು ಕಮ್ಮಿ ಇರುತ್ತೆ, ಯೂಸ್ನು ಕಂಫರ್ಟಬಲ್ ಆಗಿ ಮಾಡ್ಬೋದು ರೀ ಅವರು.
हेलो सर, मेरा नाम रेखा है। कप यूज़ करते टाइम यूरिनेशन में कुछ प्रॉब्लम तो नहीं होता ना?
ಕಂಫರ್ಟಬಲ್ ಆಗಿನೇ ಮಾಡ್ಬೋದ್ರಿ. ಅದಕ್ಕೆ ನಾರ್ಮಲ್ ಆಗಿ ನೀವು ಪ್ಯಾಡ್ ಏನಾದರೂ ಯೂಸ್ ಮಾಡಿದ್ರಿ ಅಂತಂದರೆ ಅದ್ರ ಮೇಲೆ ಯೂರಿನ್ ಬಿದ್ದುಬಿಟ್ಟು ಮತ್ತೆ ಇರಿಟೇಷನ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಕಪ್ ಒಳಗಡೆ ಇರೋದ್ರಿಂದ ಇರಿಟೇಷನ್ನು ಇರೋದಿಲ್ಲ. ಅದಕ್ಕೆ ಕಪ್ಗೆ ಮತ್ತು ಯೂರಿನ್ಗೆ ಸಂಬಂಧ ಇರೋದಿಲ್ಲ. ಅವರು ನಾರ್ಮಲ್ ಆಗಿ ಯಾವ ಥರ ಯೂರಿನೇಷನ್ ಮಾಡ್ತಾರೋ ಆ ಥರ ಮಾಡ್ಬೋದ್ರಿ.
Uh, hello doctor, my name is Mehak. My question is, uh, will the cup smell after use?
No, definitely not. If you wash it properly, nothing is nothing will happen. You can use a normal tap water initially, then you can boil. If, before insertion, you should boil for at least three to four minutes in a boiling water and you can insert it. After use, you should rewash and keep it in a dry place.
Sir, ನಂಗೆ ಇನ್ನೊಂದು ಡೌಟ್ ಇದೆ. ನಾವು ಎಷ್ಟೋ ಕಡೆ ಓದೇವಿ, ಒಂದು advantage of using this cups are you can be sexually active ಅಂತಾರ, ಇದು ಖರೇನಾ?
ತಜ್ಞರು ಕೇಳಿದ್ರೆ ಅದು ಮಾಡಬಾರ್ದು ಅನ್ನೋ, ಸೆಕ್ಚುವಲ್ ಆ್ಯಕ್ಟಿವ್ ಇರಬಾರ್ದು. ಯಾಕಂದರೆ ಅದರಲ್ಲಿ ತುಂಬ ನಿಮಗೆ ಅವರು ಕಪ್ಪು ಫುಲ್ ಅದು ಏನು ವೆಜನ ಇರುತ್ತಲ್ಲ, ವೆಜನ ಪೂರ್ತಿ ಅಕ್ಯುಪೈ ಮಾಡಿರುತ್ತೆ. ಸೊ ಸೆಕ್ಷುವಲಿ ಆ್ಯಕ್ಟಿವ್ ಇರಬಾರ್ದು.
My name is Yugandhara. Uh, I want to know whether any type of lubricant we were uh, required at the time of insertion.
Madam, initially ತಾವು ಹೇಳಿದ್ದು ಕರೆಕ್ಟ್ ಇದೆ. ಸೊ ಇನಿಷಿಯಲಿ ನಾವು ಲುಬ್ರಿಕೆಂಟ್ ಯೂಸ್ ಮಾಡಬೇಕು. ವಾಟರ್ ಬೇಸ್ಡ್ ಲುಬ್ರಿಕೆಂಟ್ ಯೂಸ್ ಮಾಡಿದರೆ ಯಾವುದೋ ಇಂಟರ್ನಲ್ ಆರ್ಗನ್ಗೆ ಯಾವುದೋ ಇನ್ಫೆಕ್ಷನ್ನು ಅಥವಾ ಇದು ಆಗಲ್ಲ, ಪೇನ್ ಪೇನ್ ಅದು ಆಗಲ್ಲ. ಬಟ್ ಇದು ಇದ್ರಿಗೆ ಮುಖ್ಯವಾಗಿ ಏನಂದರೆ ನಾವು ತುಂಬ ಅದು ಕ್ಲೀನಾಗಿ ಕೈಗಳು ತೊಳಿಬೇಕು. ಮೇಡಮ್ ಹೇಳಿದ ಥರ ಕೈ ಕೊಳು ತೊಳಿಬೇಕು, ಆಮೇಲೆ ಕಪ್ಸ್ ತೊಳೆದು ನಾವು ಯೂಸ್ ಮಾಡಿದ್ರೆ ಡೆಫಿನೆಟ್ಲಿ ಏನೂ ಆಗಲ್ಲ. Definitely for initial first two cycles you should use water based lubricant. That will help in insertion and there will be less irritation and usually people feel comfortable. Rewash and keep it in a dry place.
I have one more question. Uh, Can a woman use the cups in between her menstruation? ಅಂದ್ರೆ ಮೆನೋಪಾಸ್ ಅಲ್ಲಿ ಕೆಲವೊಂದು ಸಾರಿ ಫಿಫ್ಟೀನ್ ಟ್ವೆಂಟಿ ಡೇಸ್ ಮತ್ತೆ ಬ್ಲೀಡಿಂಗ್ ಆಗುತ್ತೆ, ಆ ಸಮಯದಲ್ಲಿನೂ ಕಪ್ಪನ್ನು ಯೂಸ್ ಮಾಡಬಹುದಾ?
ಮಾಡ್ಬೋದು. ಕಪ್ ಅವ್ರು ಯಾವಾಗ ಮುಟ್ಟಾಗುತ್ತಾರೋ ಆವಾಗ ಅದನ್ನ ಕಪ್ನ ಹಾಕೋಬೋದು. ಅದಕ್ಕೆ ಈ ಟೈಮಿಂಗಲ್ಲಿ ಮಾತ್ರ ಹಾಕೋಬೇಕು, ಇದು ಆ ಥರ ಯಾವುದು ಇರೋದಿಲ್ಲ. ನಾರ್ಮಲ್ ಆಗಿ ಅವ್ರು ಯಾವ ಥರ ಪ್ಯಾಡ್ ಯೂಸ್ ಮಾಡ್ತಾ ಇದ್ರು ಅದೇ ಥರನೇ ಕಪ್ನ ಯೂಸ್ ಮಾಡ್ಬೋದು.
Hello doctor, I am Shrishti Hosmani. Uh, will the cup fall during any physical activities like swimming, dancing, aerobics वगैरह?
Comfortable ಆಗಿ ಮಾಡ್ಬೋದು. ಅದರಿಂದ ಕಪ್ ಸರಿಯೋದಿಲ್ಲ. ಕಪ್ ಕರೆಕ್ಟಾಗಿ ಹಾಕಿದ್ರು ಅಂತಂದ್ರೆ ಲೀಕೇಜ್ನು ಆಗೋದಿಲ್ಲ. ಅವ್ರು ಆರಾಮಾಗಿನೂ ಯೂಸ್ ಮಾಡ್ಕೋಬೋದು. ಯಾವುದೇ ಥರದ ಫಿಸಿಕಲ್ ಆಕ್ಟಿವಿಟಿ ಇದ್ರೇನು ಕಪ್ನ ಯೂಸ್ ಮಾಡ್ಬೋದು.
Sir, I have one more question. मेरा सवाल ये है कि जो ये मेंस्ट्रुएशन कप्स है, क्या ये वाइट डिस्चार्ज के लिए भी यूज कर सकते हैं?
ಮೆನ್ಸ್ಟ್ರಲ್ ಕಪ್ ಬರೀ ಕೆಂಪು ಮುಟ್ಟಿಗೆ ಮಾತ್ರ ಯೂಸ್ ಮಾಡಬೇಕು. ಬಿಳಿ ಮುಟ್ಟಿಗೆ ನಿಮ್ಮ ಡಾಕ್ಟರ್ ಹತ್ರ ತೋರಿಸೋದು ತುಂಬಾ ಮುಖ್ಯ. ಅದಕ್ಕೆ ಪ್ಯಾಪ್ಸ್ಮಿಯರ್ ಅಂತ ಮಾಡ್ತಾರೆ, ಅದನ್ನ ಮಾಡಿಸೋದು ತುಂಬಾ ಅತಿ ಅವಶ್ಯಕ ಅದಕ್ಕೆ.
Hello doctor, another question. While using the silicone cup, does uh, the internal get internal organs get uh, irritated?
In general personal hygiene is very important. Cup ಹಾಕ್ಬೇಕಾದ್ರೆ ನೀವು ಹೇರ್ ಕ್ಲಿಪ್ ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಇನ್ಸರ್ಷನ್ ಮಾಡ್ಬೇಕಾದ್ರೆ ತೆಗಿಬೇಕಾದ್ರೆ ಅಬ್ರೇಷನ್ ಆಗ್ಬಿಟ್ಟು ನೋವಾಗೋ ಸಾಧ್ಯತೆಗಳಿರುತ್ತೆ. ಆ ಕಾರಣದಿಂದ ತೆಗೆಯುವುದು ಒಳ್ಳೆಯದು.
नमस्ते डॉक्टर, मेरा नाम मधु है। मैं एक क्वेश्चन पूछ रही थी कि सर जब पीरियड्स में होते हैं तो सर्वाइकल वैक्सीन ले सकते हैं कि नहीं?
सर्वाइकल वैक्सीनेशन से और ये Menstrual Cup से कोई संबंध नहीं है। Menstrual Cup हमारा जो मेंस्ट्रुअल हाइजीन है वो मेंटेन करता है। Cervical cup cervical vaccine will help in preventing the cancer, cervical cancer.
ತುಂಬಾ ಧನ್ಯವಾದಗಳು ಡಾಕ್ಟರ್. ಇಲ್ಲಿಯವರೆಗೆ ನೀವು ನ ಎಲ್ಲ ಮಹಿಳೆಯರಿಗೆ ಈ ಸಿಲಿಕಾನ್ ಕಪ್ ಯೂಸ್ ಮಾಡೋದ್ರಿಂದ ಏನೇನು ಉಪಯೋಗಗಳಿವೆ ಹಾಗೂ ನಮ್ಮ ಅನೇಕ ಸಂದೇಹಗಳನ್ನ ನೀವು ಬಹಳ ಉಪಯುಕ್ತವಾದ ಮಾಹಿತಿಯನ್ನ ನೀಡುವುದರ ಮೂಲಕ ಆ ಸಂದೇಹಗಳನ್ನ ನಿವಾರಿಸಿದ್ದೀರಿ. ಕೊನೆಯದಾಗಿ ನನ್ನ ಇನ್ನೊಂದು ಪ್ರಶ್ನೆ, ಈ ಮೆನ್ಸ್ಟ್ರಿಯಲ್ ಕಪ್ಪನ್ನು ಯೂಸ್ ಮಾಡುವಾಗ ನಮ್ಗೇನಾದ್ರೂ ಅದರಲ್ಲಿ ಪ್ರಾಬ್ಲಮ್ ಆದ್ರೆ ನಾವು ಯಾರನ್ನ ಕನ್ಸಲ್ಟ್ ಮಾಡಬೇಕು? ಅದನ್ನೊಂದು ಸ್ವಲ್ಪ ಕೊನೆಯದಾಗಿ ತಿಳಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇದು ತುಂಬ ಚೆನ್ನಾಗಿರೋ ಕ್ವಶನ್ ಕೇಳಿದ್ರಿ. ನಿಮ್ಗೆ ಏನಾದರೂ ತೊಂದರೆ ಇನ್ಸರ್ಷನ್ ಟೈಮಿಗಾಗಲಿ, ಇನ್ಫೆಕ್ಷನ್ ಅಂತ ಅನ್ನಿಸ್ತು ಅಥವಾ ಪೇನ್ ಇದ್ದರೆ ನಿಮ್ಮ ನಿಯರೆಸ್ಟ್ ಗೈನಕಾಲಜಿಸ್ಟ್ ಯಾರು ನೀವು ಪ್ರತಿ ಸಲ ತೋರಿಸ್ತೀರಲ್ಲ ಅವ್ರ ಹತ್ರ ತೋರಿಸಿದ್ರೆ ಸಾಕು. ಈ ಎಲ್ಲಕ್ಕಿಂತ ನಾವು ಈ ಈ ಒಂದು ಡಿಸ್ಕಷನಲ್ಲಿ ಏನಾಯ್ತಂದರೆ ನಾವು ಯಾವ ಥರ ಕಪ್ ಇನ್ಸರ್ಷನ್ ಮಾಡ್ಬೇಕು ಅನ್ನೋದು ಒಂದು ಯಾವಾಗೂ ಪ್ರಶ್ನೆ ಬರಲಿಲ್ಲ. ನಾನೇನು ನೋಡಿದ್ದೇನೆ, ಪ್ರಶ್ನೆ ಬರಲಿಲ್ಲ. ಸೊ ನಾನು ಡಾಕ್ಟರ್ ಸ್ಮಿತಾ ಅವ್ರಿಗೆ ಒಂದು ಡೆಮಾನ್ಸ್ಟ್ರೇಷನ್ ಥರ ಯಾವ ಥರ ಹಾಕಿ ಯಾವ ಥರ ಇನ್ಸರ್ಷನ್ ಟೆಕ್ನಿಕ್ಸು, ಯಾವ್ದಾರು ಡಿಫ್ರೆಂಟ್ ಯಾವ ಥರ ಲೀಕ್ ಆಗಬಾರ್ದು ಅಂತ ಅನ್ನೋದೊಂದು ಡೆಮಾನ್ಸ್ಟ್ರೇಷನ್ ಕೊಡೋಕ್ಕೆ ಡಾಕ್ಟರ್ ಸ್ಮಿತಾ ಅವ್ರಿಗೆ ನಾನು ಹೇಳ್ತೇನೆ.
ಕಪ್ ಯಾವ ಥರ ಇನ್ಸರ್ಷನ್ ಮಾಡ್ಬೇಕನ್ನೋ ಮೊದಲು ಎಲ್ಲಿ ಹಾಕಬೇಕು ಏನು ಅಂತಂದು ತಿಳಿಸಿಕೊಡ್ತೇನೆ. ಇದು ಗರ್ಭಕೋಶ ರೀ, ಇದು ಮುಟ್ಟಾಗುವ ಜಾಗ, ಇದು ಸರ್ವಿಕ್ಸ್ ಅಂತ ಹೇಳ್ತೇವೆ. ಈ ಪಿಂಕ್ ಕಲರ್ದು ಏನು ಕಾಣ್ತಾ ಇದೆ ಅಲ್ವಾ, ಇದು ಎಂಡೋಮೆಟ್ರಿಯಲ್ ಕ್ಯಾವಿಟಿ ಅಂತ ಹೇಳ್ತೀವಿ. ಸೊ ಈಗ ನಾನು ಕಪ್ ಯಾವ ಥರ ಫೋಲ್ಡ್ ಮಾಡಬೇಕು, ಯಾವ ಥರ ಇನ್ಸರ್ಟ್ ಮಾಡಬೇಕು ಅಂತ ತೋರಿಸ್ಕೊಡ್ತೇನೆ. ಸೊ ಫಸ್ಟ್ ನಾವು ಕಪ್ ಹಾಕುವ ಮೊದಲು ಕಪ್ ಎಲ್ಲಿ ಹಾಕಬೇಕು ಏನು ಅಂತೇಳಿ ತೋರಿಸ್ಕೊಡ್ತೇನೆ ರೀ. ನನ್ನ ಕೈಯಲ್ಲಿರೋದು ಇದು ಗರ್ಭಕೋಶ, ಇದು ಮುಟ್ಟಾಗುವ ಜಾಗ. ಇಲ್ಲೇನಿದೆ ಅಲ್ವಾ, ಇದು ಸರ್ವಿಕ್ಸ್ ಅಂತ ಹೇಳ್ತೀವಿ. ಈ ಪಿಂಕ್ ಕಲರ್ದು ಏನು ಕಾಣಿಸ್ತಾ ಇದೆ ಅಲ್ಲ, ಇದು ಎಂಡೋಮೆಟ್ರಿಯಲ್ ಕ್ಯಾವಿಟಿ. ಇದೇ ನಿಮಗೆ ತಿಂಗಳ ತಿಂಗಳ ಮುಟ್ಟಾದಾಗ ಇದು ಕೆಳಗಡೆ ಇಲ್ಲಿಂದ ಬ್ಲೀಡಿಂಗ್ ಹೋಗ್ಬಿಟ್ಟು ಈ ತರ ಹೊರಗಡೆ ಬರೋದು. ಸೊ ನನ್ನ ಕೈಯಲ್ಲಿರೋದು ಮೆನ್ಸ್ಟ್ರಲ್ ಕಪ್. ಇದೇನಿದೆ ಅಲ್ಲ, ಇದು cup in mouth. This is the body of the cup and this is the tail of the cup. So insertion ಅಲ್ಲಿ ತ್ರೀ ಮೆಥಡ್ಸ್ ಇರುತ್ತೆ. ಒಂದು ಸಿ ಟೈಪ್ ಅಂತ ಹೇಳ್ತೀವಿ. So if you pinch down and if you fold, this is C. Okay, so the other method is push down method. So one edge of the cup ಏನಿರುತ್ತಲ್ವಾ, ಅದನ್ನ ನೀವು ಈ ತರ ಪುಷ್ ಮಾಡಿಬಿಟ್ಟು ಆ ಮೌತ್ ಆಫ್ the ಕಪ್ನ ಈ ತರ ಚಿಕ್ಕದ್ ಮಾಡ್ತೀರಾ. ಸೊ ಇನ್ನೊಂದು ಸೆವೆನ್ ಅಂತ ಹೇಳ್ತೀವಿ. Seven is squeeze the cup like this and make it a seven, ಈ ತರ. ಸೊ ಈ ತರ ಈ ಮೂರಲ್ಲಿ ನಿಮ್ಗೆ ಯಾವ್ದು ಕಂಫರ್ಟಬಲ್ ಇರುತ್ತೋ ಅದನ್ನ ನೀವು ಯೂಸ್ ಮಾಡ್ಬೋದು. ಈಗ ನಾನು ಯಾವ ತರ ಇನ್ಸರ್ಟ್ ಮಾಡಬೇಕು ಅಂತ ತೋರಿಸ್ಕೊಡ್ತೇನೆ. ಸೊ ನೀವು ಯೂಶಲಿ ಕಪ್ ಇನ್ಸರ್ಟ್ ಮಾಡ್ಬೇಕಾದ್ರೆ ನಾವು ಯಾವ ತರ ನಿಲ್ಬೇಕಾ, ಕೂಡ್ಬೇಕಾ, ಯಾವ ಪೊಸಿಷನ್ ಅಲ್ಲಿ ಇದ್ದು ಇದನ್ನ ಇನ್ಸರ್ಟ್ ಮಾಡ್ಕೋಬೇಕು ಅನ್ನೋದನ್ನು ಒಂದು ಪ್ರಶ್ನೆನೆ. ಸೊ ನಿಮ್ ಕಂಫರ್ಟಬಲ್ ಪೊಸಿಷನ್, ನಿಮ್ಗೆ ಯಾವ ಪೊಸಿಷನ್ ಅಲ್ಲಿ ಕಂಫರ್ಟಬಲ್ ಇರುತ್ತೋ ಅದು ಮಾಡ್ಬೋದು. But most comfortable position is standing position. So ಈ ಕಪ್ನ ಜನರಲಿ ಈ ತರ ಪುಷ್ ಡೌನ್ ಮೆಥಡ್ ಅಲ್ಲಿ ಮೌತ್ ಆಫ್ the cup ತುಂಬಾ ಚಿಕ್ಕದಾಗುತ್ತೆ. ಸೊ ಇನಿಷಿಯಲ್ ಆಗಿ ನೀವು ಯೂಸ್ ಮಾಡ್ಬೇಕಾದ್ರೆ this will cause less irritation and pain. So ಇದಕ್ಕೆ ಚೂರ್ ಲುಬ್ರಿಕೆಂಟ್ ನೀವು ಹಚ್ಬಿಟ್ಟು you have to push like this. ನಿಮ್ಗೆ ಮುಟ್ಟಾಗೋ ಜಾಗದಲ್ಲಿ ಒಳಗಡೆ ಈ ತರ ಪುಷ್ ಮಾಡಿಬಿಟ್ಟು ಈ ಟೇಲ್ ಇದೆ ಅಲ್ವಾ, ಅದು ಎಡ್ಜ್ ತನಕ ಬರಬೇಕು. ಇಲ್ಲಿ ತನಕ ಬಂದಾದ್ಮೇಲೆ ನೀವು ಬಿಟ್ರಿ ಅಂದ್ರೆ ಓಪನ್ ಆಗುತ್ತೆ. ಸೊ ನಾನು ಇನ್ನೊಂದು ಆಂಗಲ್ ಅಲ್ಲಿನೂ ತೋರಿಸ್ತೇನೆ ಅದನ್ನ. ಸೊ ಈ ತರ ನೋಡಿದಾಗ ಮುಟ್ಟಾಗೋ ಜಾಗದಲ್ಲಿ ಕಪ್ಗೆ ಚೂರು ಲುಬ್ರಿಕೆಂಟ್ ಹಚ್ಬಿಟ್ಟು ನೀವು ಇದನ್ನ ಒಳಗಡೆ ಪುಷ್ ಮಾಡಿಬಿಟ್ಟು ನೀವು ನೋಡ್ತಾ ಇದ್ದಂಗೆನೆ ಟೇಲ್ ಈ ಎಡ್ಜ್ ತನಕ ಬರ್ಬೇಕ್ರಿ. ಅದಾದ್ಮೇಲೆ ನೀವು ಓಪನ್ ಮಾಡಿದ್ರೆ ಈ ತರ ಓಪನ್ ಆಗುತ್ತೆ. ಸೊ ಆ ಮುಟ್ಟು ಎಲ್ಲಿಂದ ಬರುತ್ತೆ ಅದು ಕಪ್ಪಲ್ಲಿ ಕಲೆಕ್ಟ್ ಆಗ್ತಾ ಹೋಗುತ್ತೆ. ಸೊ ನಿಮ್ ಯಾವ ತರ ನಿಮ್ಮ ಮುಟ್ಟು ಹೋಗ್ತಾ ಇದೆ, ತುಂಬಾ ಮುಟ್ಟು ಹೋಗ್ತಾ ಇದೆ ಅಂತಂದ್ರೆ ಸರ್ ಹೇಳ್ದಂಗೆನೆ ಮೂರರಿಂದ ನಾಲ್ಕು ತಾಸಿಗೊಮ್ಮೆ ಚೇಂಜ್ ಮಾಡ್ಬೋದು. ಇಲ್ಲ ಮುಟ್ಟು ಅಷ್ಟೊಂದಿಲ್ಲ ಕಮ್ಮಿ ಆಗುತ್ತೆ ಅಂತಂದ್ರೆ ನಾಲ್ಕರಿಂದ ಆರು ತಾಸಿಗೊಮ್ಮೆ ಚೇಂಜ್ ಮಾಡ್ಬೋದು ಕಪ್ನ.
ರಿಮೂವಿಂಗ್
ಸೊ ಕಪ್ನ ತೆಗಿಬೇಕಾದ್ರೆ ಈ ಟೇಲ್ ಆಫ್ the ಕಪ್ನ ಹಿಡಿದ್ಬಿಟ್ಟು ಒಂದ್ ಎಡ್ಜ್ನ ಚೂರು ಪುಷ್ ಮಾಡಿ ಹೊರಗಡೆ ಸ್ಕ್ವೀಸ್ ಮಾಡಿ ತೆಗಿಬೋದು ಇದನ್ನ. ಸೊ ಕಪ್ ಫಿಲ್ ಆದ್ಮೇಲೆ ನೀವು ತೆಗಿಬೇಕಂದಾಗ ಕಪ್ ಟೇಲ್ ಇಟ್ಕೊಂಡು ಒಮ್ಮೆಕ್ಲೆ ಜಗ್ಬಾರ್ದು, ಯಾಕಂದ್ರೆ ಅದು ಸಕ್ಷನ್ ಅಲ್ಲಿ ಕೂತಿರುತ್ತೆ. ಸೊ ನಿಮ್ಗೆ ಪೇನ್ ಆಗೋ ಚಾನ್ಸಸ್ ಇರುತ್ತೆ.
ವಾಕ್ಯೂಮ್.
ಸೊ ಹಂಗಾಗ್ಬಿಟ್ಟು ಆ ಟೇಲ್ನ ಹಿಡಿದ್ಬಿಟ್ಟು ಒಂದ್ ಎಡ್ಜ್ನ ಈ ತರ ಪಿಂಚ್ ಮಾಡಿಬಿಟ್ಟು ಹೊರಗಡೆ ಪುಲ್ ಮಾಡಿದ್ರೆ ಕಪ್ ಈಸಿಯಾಗಿ ಹೊರಗಡೆ ಬರುತ್ತೆ, ನಿಮ್ಗೆ ಪೇನು ಆಗೋದಿಲ್ಲ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇನೆಂದರೆ ಇದು ಮೆನ್ಸ್ಟ್ರಲ್ ಕಪ್ ಯಾಕೆ ಯೂಸ್ ಮಾಡಬೇಕು ಮತ್ತು ಸ್ಯಾನಿಟರಿ ಪ್ಯಾಡ್ ಯಾಕೆ ಯೂಸ್ ಮಾಡಬಾರ್ದು ಅಂದರೆ, ನಾವು ಹೇಳಿದ ಥರ ಸ್ಯಾನಿಟರಿ ಪ್ಯಾಡ್ಲಿಂದ ತುಂಬ ನಮಗೆ ಹೆಲ್ತ್ ಹಜಾರ್ಡ್ಸ್ ಇದೆ. ನಮ್ಮ ಬಂದ ಬರುವಂಥ ಪೀಳಿಗೆ ಆಗಲಿ ಅಥವಾ ನಮ್ಮ ಕಾಸ್ಟ್ ಎಫೆಕ್ಟಿವ್ನೆಸ್ ಆಗಲಿ ಅಥವಾ ನಮ್ಮದು ಕಾಸ್ಟ್ ಎಫೆಕ್ಟಿವ್ನೆಸ್ ಆಗಲಿ ಹಾಗೆ ಮತ್ತು ಎನ್ವೈರ್ಮೆಂಟ್ ಫ್ರೆಂಡ್ಲಿ ಇರಲಿ ಅಂತಂದ್ಬಿಟ್ಟು ಇದೊಂದು. ಯಾಕಂದರೆ ಮುಂದೆ ಇದು ನಾವು ಯಾವ ಥರ ಡಿಸ್ಕಸ್ ಮಾಡಿದ್ವಿ ಅದ್ರ ಪ್ರಕಾರ ಎಂಟುನೂರು ವರ್ಷವರೆಗೂ ಈ ಪ್ಯಾಡ್ಗಳು ನಮ್ಮ ಜೊತೆ ಇರ್ತವೆ. ಸೊ ನಾವು ಈ ಮೆನ್ಸ್ಟ್ರಲ್ ಕಪ್ಲಿಂದ ನಾವು ಎಷ್ಟು ಉಪಯೋಗ ಇದೆ ಅಂತಂದು ಮೇಡಮ್ ತಮಗೆ ಹೇಳಿದರು, ಯಾವ ಥರ ಯೂಸ್ ಆಗಬೇಕಂತಂದು ಹೇಳಿದರು, ಯಾವ ಥರ ಯೂಸ್ ಮಾಡ್ಬೋದು. ಅದು ಯೂಶಲಿ ಕಾಸ್ಟ್ ಎಫೆಕ್ಟಿವ್ನೆಸ್ ಇದೆ, ಎಲ್ಲಿ ಬೇಕಾದ್ರೂ ನಾವು ಕರ್ ತೊಗೊಂಡು ಹೋಗ್ಬೋದು, ಯಾವಾಗ ಬೇಕಾದ್ರೂ ನಾವು ಯೂಸ್ ಮಾಡ್ಬೋದು ಮತ್ತು ತುಂಬ ದಿವಸ ಬರುತ್ತೆ. ಸೊ ಅದಕ್ಕೋಸ್ಕರ ಅದರಿಂದ ಯಾವ ಥರದ್ದು ನಿಮಗೆ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ಹಾಗೆ ನೀವು ಯಾವಾಗ ಬೇಕಾದ್ರೂ ಕೂಡ ಯೂಸ್ ಮಾಡ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಮಹಿಳೆಯರು ಎಲ್ಲರೂ ಹೆಲ್ದಿಯಾಗಿರ್ತಾರೆ, ಎಲ್ಲ ತುಂಬ ಹೆಲ್ದಿಯಾಗಿರ್ತಾರೆ. ಆಮೇಲೆ ಇದರಿಂದ ಅವ್ರಿಗೆ ಯಾವ ಥರದ್ದು ಹೆಲ್ತ್ ಪ್ರಾಬ್ಲಮ್ ಬರೋದಿಲ್ಲ. ಈ ಮಾ ಕಾರ್ಯಕ್ರಮದ ಮೇನ್ ಉದ್ದೇಶ ಅಂದರೆ ನಮ್ಮ ಹೆಣ್ಮಕ್ಳು ಚೆನ್ನಾಗಿರಬೇಕು, ಎನ್ವೈರ್ಮೆಂಟಲ್ ಫ್ರೆಂಡ್ಲಿ ಕಪ್ಸ್ಗಳನ್ನು ಯೂಸ್ ಮಾಡಿ ತಮ್ಮ ಜೀವನವನ್ನು ಸಲೀಸಾಗಿ ಸಾಗಿಸಬೇಕಂತ ಈ ಕಾರ್ಯಕ್ರಮ ಮಾಡಲು ನಮ್ಮನ್ನು ಕರೆಸಿ ಮಾತಾಡಿಸಿ ಹಾಗೂ ಇದ್ರ ಬಗ್ಗೆ ನಮಗೆ ಒಂದು ಆಸಕ್ತಿ ಹುಟ್ಟಿಸಿದ ನಮ್ಮ ಲಯನ್ಸ್ ಕ್ಲಬ್ ಪ್ರೆಸಿಡೆಂಟ್ ಆಗಲಿ, ಸೆಕ್ರೆಟ್ರಿ ಆಗಲಿ ಹಾಗೂ ಝೋನಲ್ ಚೇರ್ಪರ್ಸನ್ ಆಗಲಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಬೇಕಂತ ವಿಶೇಷವಾಗಿ ಇಲ್ಲಿ ಕುಂತಿದ್ದಾರೆ. ಪಾಪ ಈ ಕಾರ್ಯಕ್ರಮಕ್ಕೋಸ್ಕರ ಅವರು ಈ ಕಾರ್ಯಕ್ರಮಕ್ಕೋಸ್ಕರ ತಮ್ಮ ಒಂದು ಅಮೂಲ್ಯವಾದ ಸಮಯ ಕೊಟ್ಟು ಹಾಗೂ ತಮ್ಮ ಯೋಗದಾನವನ್ನು ಈ ಕಾರ್ಯಕ್ರಮಕ್ಕೆ ಕೊಡ್ತಾ ಇದ್ದಾರೆ. ಸೊ ಇದು ಒಂದೇ ಅವ್ರ ಉದ್ದೇಶವೇನೆಂದರೆ ಎಲ್ಲ ಮಹಿಳೆಯರು ನಮ್ಮ ಎಲ್ಲ ಮಹಿಳೆಯರು ತುಂಬ ಹೆಲ್ತ್ ಹೆಲ್ತ್ ಅವೇರ್ನೆಸ್ ಆಗಲಿ ಅಂತಂದ್ಬಿಟ್ಟು ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ.
I would like to thank uh, project chairperson uh, Lion Atul Bhayati to bring up this project, and uh, I also like to thank uh, President Prakash Sarafji to uh, uh, support this project. I thank Doctor Dattatray Jalde to spend his valuable time and uh, give a very good guidance to the audience. I also thank uh, Doctor Smita to come here, give a valuable time and give guidance. I also thank all the audience to ask these uh, wonderful questions, and I also thank uh, nine Live channel to give us uh, this time and uh, recording. Thank you everybody.